Hi friends, welcome back to my channel. ಇವತ್ತಿನ ರೆಸಿಪಿ, ನಾವು ಯಾವಾಗಲೂ ಗಂಜಿ ಏನಾದರೂ ಸ್ವಲ್ಪ ಎಣ್ಣೀರು ಕುಡಿದ್ಮೇಲೆ ಗಂಜಿ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು ಎಸ್ಬಿಡ್ತಾರೆ. ಆ ಕಾಯಿನ ಗಂಜಿ ಕಾಯಿ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಬಲ್ತಿತ್ತು, ಹಾಗಾಗಿ ಅದನ್ನು ಯಾರೂ ತಿನ್ನಲ್ಲ ಅಂತೇಳಿ ಅದನ್ನು ಉಪಯೋಗಿಸ್ಕೊಂಡು ದೋಸೆನ ಮಾಡ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಈ ಥರ ಬಿಸಾಕೋದ್ಕಿಂತ ಈ ಥರ ಕಾಯಿನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ಕಾಯಿ ಸಿ ಏನು ಎಣ್ಣೀರು ತ ಕುಡಿದು ನಂತರ ನೀರು ಅಂತ ಕಾಯಿನೆಲ್ಲ ಎಪ್ಕೊಂಡು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಗ್ಲಾಸು ನೈಟೇ ಅಕ್ಕಿ ನೆನೆ ಹಾಕಿದ್ದೆ, ಅದನ್ನು ಕೂಡ ನೆಂದಿತ್ತು. ಹಾಗೆ ಅಕ್ಕಿ ಮತ್ತು ಕಾಯಿ ಎಲ್ಲನೂ ಕೂಡ ನುಣ್ಣಗೆ ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ಮೇಯ್ನ್ ಇದಕ್ಕೆ ರಾತ್ರಿ ಅಕ್ಕಿ ನೆನೆಸಿಟ್ಕೊಳ್ಳಿ. ನಂತರ ಕಾಯಿನ ಚೆನ್ನಾಗಿ ತೊಳೆದು ನುಣ್ಣಗೆ ರುಬ್ಬಿ ಇಟ್ಕೋಬೇಕಷ್ಟೇ. ಯಾವುದೇ ರೀತಿ ಸೋಡಾ ಗೀಡ ಏನೂ ಹಾಕೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೋಬೇಕಾಗತ್ತೆ. ನೀವು ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಂಡು ತೆಳ್ಳಗೂ ಕೂಡ ಮಾಡ್ಕೊಂಡು ನೀರು ದೋಸೆ ಥರ ಥರನೂ ಕೂಡ ಮಾಡ್ಕೋಬೋದು. ಇಲ್ಲಾಂದ್ರೆ ಈ ಥರ ಗಟ್ಟಿಗೆ ಮಾಡಿಕೊಂಡು ದೋಸೆ ಥರ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಟು ನಂತರ ಇದಕ್ಕೆ ಒಂದು ಗ್ರೀನ್ ಕಲರ್ ಚಟ್ನಿನ ಮಾಡ್ಕೊಂಬಿಡೋಣ ಬನ್ನಿ. ತುಂಬ ರುಚಿಯಾಗುತ್ತೆ ಇದ್ರ ಜೊತೆಗೆ. ಹಾಗಾಗಿ ಕಾಯಿ, ಉಪ್ಪು, ಒಣಮೆಣ್ಸಿನ್ ಹಸಿರು ಮೆಣಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಯಾವ್ದಾದ್ರು ತೊಗೊಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹುಣಸೆಹಣ್ಣು, ನಂತರ ಕರ್ಬೇವಿನ ಸೊಪ್ಪು. ಹಸಿರು ಮೆಣಸಿನ್ಕಾಯಿ ನಾನು ಈ ಥರ ಸುಟ್ಕೊಂಡು ತೊಗೊಂಡಿದ್ದೀನಿ. ಹಾಗಾಗಿ ಗ್ಯಾಸ್ಟ್ರಿಕ್ ಅಷ್ಟೇನು ಬರಲ್ಲ ಅಂತೇಳಿ ಈ ಥರ ಸುಟ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಅದಿಷ್ಟನ್ನು ತೊಗೊಂಡು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ನೀರನ್ನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗಾದ್ರೂ ಮಾಡ್ಕೊಳ್ಳಿ ಅಥವಾ ತರ್ತರಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೇಕು ಮಾಡ್ಕೋಬೋದು. ಇವಾಗ ಪೇಸ್ಟ್ ಕೂಡ ಮಾಡ್ಕೊಂಡಿದ್ದಾಗಿದೆ. ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇವಾಗ ಇದಕ್ಕೆ ನೀವು ಒಗ್ಗರಣೆನೂ ಕೂಡ ಬೇಕಾದರೆ ಸೇರಿಸ್ಕೋಬೋದು. ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮುರಿದಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಚಟ್ನಿನೂ ಕೂಡ ರೆಡಿ ಆಯಿತು. ನಂತರ ನಾವು ದೋಸೆ ಹಾಕೋದಕ್ಕೆ ಹಿಟ್ಟು ಕೂಡ ನೆಂದಿತ್ತಲ್ಲ, ಒಂದು ತವಾನ ಇಟ್ಟು ತವಾ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕಾಯಲ್ಲಿ ಸ್ವಲ್ಪ ಎಣ್ಣೆ ಬಿಡುತ್ತಲ್ಲ, ಹಾಗಾಗಿ ಈ ಥರ ಸ್ವಲ್ಪ ನೀರನ್ನ ಹಾಕಿ ತವಾನ ಚೆನ್ನಾಗಿ ಒರೆಸ್ಬಿಟ್ಟು ಎಣ್ಣೆ ಹಾಕಿ ಒರೆಸಿ, ತವಾ ನೀರನ್ನು ಕೂಡ ಹಾಕಿ ಒರೆಸಿ, ನಂತರ ದೋಸೆ ಹಿಟ್ಟನ್ನ ಹಾಕಿ ಬೇ ಎರಡೂ ಕಡೆ ಚೆನ್ನಾಗಿ ಮುಚ್ಚಿ ಬೇಯಿಸ್ಕೊಂಡ್ರೆ ದೋಸೆ ರೆಡಿಯಾಗಿ ಹೋಗ್ಬಿಡುತ್ತೆ. ಕಾಯಿ ದೋಸೆ ಅಂತಲೇ ಹೇಳ್ಬೋದು ಅಥವಾ ಎಳಗಂಜಿ ದೋಸೆ ಅಂತಲೂ ಕೂಡ ಕರಿಬೋದು. ತುಂಬ ರುಚಿಯಾಗುತ್ತೆ. ಕಾಯಿ ಯಾವ ಥರ ಬೆಳ್ಳಗೆ ಹೊಳಿತಿತ್ತು ಅದೇ ಥರ ನಮಗೆ ದೋಸೆನೂ ಕೂಡ ಸಾಫ್ಟಾಗಿ ಬೆಳ್ಳಗೆ ಬರುತ್ತೆ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಫಸ್ಟು ಒಂದೆರಡು ಹಾಕೋನಾಗ ಕಿತ್ತೋಗ್ಬಿಡುತ್ತೆ, don't worry, ಅದೇನೇನು ಟೆನ್ಷನ್ ತೊಗೊಬಿಡಿ. ನಂತರ ಸ್ವಲ್ಪ ನೀರನ್ನ ಹಾಕಿ ತವಾ ಒರೆಸ್ಬಿಟ್ಟು ಮತ್ತು ಅದೇ ಥರ ದೋಸೆ ಥರ ಬಿಟ್ಕೊಂಡು ಬನ್ನಿ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಎಲ್ಲ ದೋಸೆನೂ ಕೂಡ ಅದೇ ಥರ ಬಿಟ್ಕೊಂಡು ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ನೋಡಿ, ಬೆಳ್ಳಗೆ ಒಳ್ಳೆ ಪೇಪರ್ ಥರ ಯಾವ ಥರ ಕಾಯಿತು ಅದೇ ಥರ ದೋಸೆನೂ ಕೂಡ ಬಂದಿದೆ. ರುಚಿನೂ ಹಾಗೇ ಇರುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ kayi chutney ಒಳ್ಳೆ ಕಾಂಬಿನೇಷನು, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ತಿಳಿಸಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ.